ಹಲೋ ಫ್ರೆಂಡ್ಸ್, ಈ ವಿಡಿಯೋಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋಸ್ ಅಜ್ಜಿಯ ಕತೆ. ಒಂದು ಊರಲ್ಲಿ ಒಬ್ಬ ಹುಡುಗ ಇದ್ದ. ಆ ಹುಡುಗನಿಗೆ ತಂದೆ ತಾಯಿ ತಮ್ಮ ಯಾರೂ ಇರಲಿಲ್ಲ. ಪಕ್ಕದ ಮನೆಯಲ್ಲಿ ಒಬ್ಬರು ಅಜ್ಜಿ ವಾಸವಿದ್ದರು. ಆ ಅಜ್ಜಿಯೇ ಆ ಹುಡುಗನನ್ನು ನೋಡಿಕೊಳ್ಳುತ್ತಿದ್ದರು. ಒಂದು ದಿನ ಆ ಮಗು ರಾತ್ರಿ ಆಕಾಶ ನೋಡುತ್ತಾ ಕುಳಿತಿತ್ತು. ಆಕಾಶದಲ್ಲಿರುವ ನಕ್ಷತ್ರಗಳನ್ನು ನೋಡುತ್ತಾ ಅಜ್ಜಿಯನ್ನು ಕೇಳುತ್ತೆ, ಅಜ್ಜಿ, ನಕ್ಷತ್ರಗಳು ಅಂದರೆ ಏನು ಅಂತ ಕೇಳಿದ ಹುಡುಗ. ಆಗ ಅಜ್ಜಿ ಹೇಳಿದರು, ನೋಡು ಮಗನೇ, ಈಗ ಯಾರಾದರೂ ಸತ್ರೆ ಅವರು ಮೇಲೆ ಹೋಗಿ ನಕ್ಷತ್ರ ಆಗ್ತಾರೆ ಅಂತ. ಆ ಹುಡುಗ ತುಂಬ ಕುತೂಹಲದಿಂದ, ಅಜ್ಜಿ, ಹಾಗಾದರೆ ನನ್ನ ಅಪ್ಪ ಅಮ್ಮ ತಮ್ಮ ತಂಗಿ ಎಲ್ಲರೂ ನಕ್ಷತ್ರ ಆಗಿದ್ದಾರಾ ಅಂತ ಕೇಳಿದ. ಅಜ್ಜಿಗೆ ತುಂಬ ದುಃಖ ಆಯಿತು. ಆದರೂ ಅದನ್ನು ತೋರಿಸಿಕೊಳ್ಳದೆ, ಹೌದು ಮಗನೇ, ಅವರು ಕೂಡ ನಕ್ಷತ್ರ ಆಗಿದ್ದಾರೆ ಅಂದ್ಲು. ಆಗ ಆ ಹುಡುಗ ಮೇಲೆ ನೋಡುತ್ತಾ ಆ ಆಕಾಶದ ಒಂದು ಮೂಲೆಯಲ್ಲಿ ಒಂದು ಪ್ರಕಾಶಮಾನವಾಗಿರೋ ಒಂದು ನಕ್ಷತ್ರ ಕಂಡಿತು. ಅದನ್ನು ನೋಡಿ ಅಜ್ಜಿ, ನೋಡಲ್ಲಿ ನಮ್ಮಪ್ಪ ಹೇಗೆ ಹೊಳಿತಿದ್ದಾರೆ, ಅವರ ಪಕ್ಕದಲ್ಲಿ ನಮ್ಮಮ್ಮ ಇದ್ದಾರೆ, ಅಲ್ಲಿ ನೋಡು ದೂರದಲ್ಲಿ ನಮ್ಮ ತಂಗಿ ತಮ್ಮ ಆಡ್ತಿದ್ದಾರೆ ಅಂತ ನಕ್ಷತ್ರಗಳನ್ನು ತೋರಿಸಿದ. ಅಜ್ಜಿಗೆ ಏನು ಹೇಳಬೇಕು ಅಂತ ತೋಚಲಿಲ್ಲ. ಆದರೂ ಆ ಹುಡುಗ ಹೇಳಿದ್ದು ನಿಜ ಅಂತ ಒಪ್ಪಿಕೊಂಡ್ಲು ಅಜ್ಜಿ. ಇಷ್ಟಕ್ಕೆ ಹುಡುಗ ಸುಮ್ಮನಾಗಲಿಲ್ಲ. ಮತ್ತೆ ಮುಂದುವರೆದು, ಅಜ್ಜಿ, ನಾನು ಅವರ ಹತ್ರ ಹೋಗ್ಬೇಕು, ಹೋಗೋಕ್ಕಾಗಲ್ವಾ ಅಂತ ಕೇಳಿದ. ಆಗ ಅಜ್ಜಿ, ಆಗಲ್ಲ, ಯಾರು ಬೇಕಾದರೂ ಅಲ್ಲಿಗೆ ಹೋಗೋಕ್ಕಾಗಲ್ಲಪ್ಪ, ಈ ಭೂಮಿ ಋಣ ಮುಗ್ದೋರು ಮಾತ್ರ ಅಲ್ಲಿಗೆ ಹೋಗಬಹುದು, ಅಲ್ಲಿಯವರೆಗೂ ದೇವರು ಕರ್ಕೊಳ್ಳಲ್ಲ ಅಂತ ಹೇಳಿದ್ಲು. ಆದರೂ ಸುಮ್ಮನಾಗಲಿಲ್ಲ. ಮತ್ತೆ ವಿಮಾನಗಳು ಹೋಗ್ತಾವಲ್ಲ, ನಾನು ವಿಮಾನದಲ್ಲಿ ಹೋಗ್ತೀನಿ ಅಂದ ಹುಡುಗ. ಅದಕ್ಕೆ ಅಜ್ಜಿ ಸಮಾಧಾನದಿಂದ, ವಿಮಾನ ನಕ್ಷತ್ರದವರೆಗೆ ಹೋಗಲ್ಲಪ್ಪ, ದೂರದ ಊರಿಗೆ ಮಾತ್ರ ಹೋಗ್ತಾವೆ ಅಂತ ಹೇಳಿದ್ಲು. ಹುಡುಗ ಈ ಬಾರಿ ಒಪ್ಕೊಂಡು ಹೇಳಿದ, ನೋಡಜ್ಜಿ, ನನ್ನ ಕುಟುಂಬದವರೆಲ್ಲ ಹೇಗೆ ನಗ್ನಗ್ತಾ ಇದ್ದಾರೆ, ನಾನಿಲ್ಲಿ ಒಬ್ಬನೇ ಎಷ್ಟೊಂದು ಕಷ್ಟ ಅನುಭವಿಸ್ತಿದ್ದೀನಿ. ಇಲ್ಲಿ ಇರೋ ಜನರೆಲ್ಲ ಸ್ವಾರ್ಥಿಗಳು, ಯಾರು ಯಾರನ್ನೂ ಪ್ರೀತಿ ಕರುಣೆ ಮಮತೆಯಿಂದ ನೋಡಲ್ಲ, ಎಲ್ಲರೂ ತಾವು ಚೆನ್ನಾಗಿದ್ರೆ ಸಾಕು ಅನ್ಕೋತಾರೆ ಅಲ್ವಾ ಅಜ್ಜಿ? ನಾನು ಬೇಗ ನಕ್ಷತ್ರ ಆಗ್ಬೇಕಜ್ಜಿ, ನಮ್ಮ ಅಪ್ಪ ಅಮ್ಮ ತಮ್ಮ ತಂಗಿ ಹತ್ರ ಹೋಗ್ಬೇಕು ಅಂತ ಹಠ ಹಿಡಿದ. ಆಗ ಅಜ್ಜಿ, ಬೇರೆಯವರು ಹೇಗಾದರೂ ಇರಲಿ, ನೀನು ಒಳ್ಳೆಯ ದಾರಿಯಲ್ಲಿ ನಡೆದು ಬೇರೆಯವರಿಗೆ ಉಪಕಾರ ಮಾಡು, ವಯಸ್ಸಾದವರನ್ನ ಅಂಗವಿಕಲರನ್ನ ಪ್ರೀತಿ ಕರುಣೆ ಮಮತೆಯಿಂದ ನೋಡು, ನೀನು ಅವರ ಹತ್ರ ಹೋಗಬಹುದು, ನಕ್ಷತ್ರ ಆಗಬಹುದು ಅಂದಾಗ ಮಗುವಿನ ಕಣ್ಣಲ್ಲಿ ಮಿಂಚು ಕಾಣಿಸಿತು. ಅಂದಿನಿಂದ ಆ ಹುಡುಗ ಅಜ್ಜಿ ಹೇಳಿದ ಹಾಗೆ ಪರೋಪಕಾರದ ಕ ಗುಣಗಳನ್ನು ಬೆಳೆಸಿಕೊಂಡು ಬೇರೆಯವರ ಸಂತೋಷದಲ್ಲಿ ತನ್ನ ಸಂತೋಷವನ್ನು ಕಾಣಲು ಶುರು ಮಾಡಿದ. ನಾವು ಇನ್ನೊಬ್ಬರಿಗೆ ಬೆಳಕು ನೀಡಲು ನಕ್ಷತ್ರಗಳೇ ಆಗಬೇಕಿಲ್ಲ, ನೊಂದವರ ಕಣ್ಣೀರು ಒರೆಸಿದರೂ ಸಾಕು, ಅದೇ ಅವರ ಬಾಳಿಗೆ ಬೆಳಕು. ಈ ವಿಡಿಯೋಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.